ಎ ಝಾಕಿರ್ ಹುಸೇನ್ ಅವರ ಬಿಡುಗಡೆ ಮಾಡಿರುವ ಹೇಳಿಕೆ. ಕರ್ನಾಟಕ ರಾಜ್ಯ ವಕ್ಫ್ ಬೊರ್ಡ್‌ನ ಚಿತ್ರದುರ್ಗ ಜಿಲ್ಲಾ ಸಮಿತಿಗೆ ಅತೀ ಶೀಘ್ರದಲ್ಲಿ ಅಧ್ಯಕ್ಷರ ನೇಮಕಾರಿ ಪ್ರಕ್ರಿಯೆ ಆರಂಭವಾಗಲಿದ್ದು, ಈ ಹುದ್ದೆಗೆ ಹಲವರು ಪ್ರಯತ್ನ ಪಟ್ಟಿರುವುದು ತಿಳಿದಿರುವ ವಿಚಾರವೇ ಆಗಿದೆ. ನಾನು ಕಳೆದ 3 ದಶಕಗಳಿಗೂ ಹೆಚ್ಚು ಕಾಲ ಚಿತ್ರದುರ್ಗದಲ್ಲಿ ಸಾಮಾಜಿಕ ಸೇವಾ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡು ಬಂದಿರುತ್ತೇನೆ. ಅದರಲ್ಲೂ ವಿಶೇಷವಾಗಿ ಕೂಲಿ ಕಾರ್ಮಿಕರು, ವಿವಿಧ ವರ್ಗಗಳ ಕಾರ್ಮಿಕರ ಸಂಘಟನೆಗಳು, ಜನಪರ ಸಂಘಟನೆಗಳು ಇತ್ಯಾದಿ ಸಂಘ ಸಂಸ್ಥೆಗಳಲ್ಲಿ ಸುಧೀರ್ಘವಾಗಿ ಕಾರ್ಯನಿರ್ವಹಿಸಿಕೊಂಡು ಬಂದಿದ್ದು, ಸಾವಿರಾರು ಬಡವರು, ಕಾರ್ಮಿಕರು, ಇತರ ವರ್ಗದ ಜನರ ಶ್ರೇಯಸ್ಸಿಗೆ ಶ್ರಮಿಸಿರುತ್ತೇನೆ. ವಕ್ಫ್ ಬೋರ್ಡ್ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿ ಎ ಝಾಕಿರ್ ಹುಸೇನ್ ಭರವಸೆ. ಕರ್ನಾಟಕ ರಾಜ್ಯ ವಕ್ಫ್ ಬೊರ್ಡ್‌ನ ಚಿತ್ರದುರ್ಗ ಜಿಲ್ಲಾ ಸಮಿತಿಗೆ ಶೀಘ್ರದಲ್ಲಿ ಅಧ್ಯಕ್ಷರ ನೇಮಕ ಪ್ರಕ್ರಿಯೆ ನಡೆಯಲಿದ್ದು, ನನ್ನ ಮೇಲೆ ನಂಬಿಕೆ ವಿಶ್ವಾಸವಿಟ್ಟು ಹುದ್ದೆಗೆ ನೇಮಕ ಮಾಡುವಂತೆ ಜಿಲ್ಲಾ ನೌಕರರ ಸಂಘದ ಅಧ್ಯಕ್ಷ ಎ ಝಾಕಿರ್ ಹುಸೇನ್ ಮನವಿ.
ಹಿರಿಯೂರು ತಾಲೂಕು ಕಟ್ಟಡ ಕಾರ್ಮಿಕರ ಸಂಘದ ಪರವಾಗಿ ಇವತ್ತು ಈ ಹೇಳಿಕೆ ನೀಡುವುದೇನೆಂದರೆ, ಇವತ್ತು ಚಿತ್ರದುರ್ಗ ಜಿಲ್ಲಾ ವಕ್ಫ್ ಬೋರ್ಡ್ ಅಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ನಡೆಯುತ್ತಿದ್ದು, ಚಿತ್ರದುರ್ಗ ಜಿಲ್ಲಾ ಕಾಂಗ್ರೆಸ್ ಮುಖಂಡರು ಹಾಗೂ ಜಿಲ್ಲಾ ಬಡಗಿ ಸಂಘದ ಅಧ್ಯಕ್ಷರಾದ ಎ ಜಾಕೀರ್ ಹುಸೇನ್ ಅವರಿಗೆ ಇವತ್ತು ಚಿತ್ರದುರ್ಗ ಜಿಲ್ಲಾ ವಕ್ಫ್ ಬೋರ್ಡ್ ಅಧ್ಯಕ್ಷ ಸ್ಥಾನವನ್ನು ನೀಡಬೇಕೆಂದು ನಾವೆಲ್ಲ ಮನವಿ ಮಾಡ್ಕೊಳ್ತಾ ಇದ್ದೇವೆ. ಈ ಪರವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರಿಗೂ ಹಾಗೂ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಡಿ.ಕೆ. ಶಿವಕುಮಾರ್ ಸಾಹೇಬರಿಗೂ ಹಾಗೂ ವಕ್ಫ್ ಬೋರ್ಡ್ ಸಚಿವರಾದ ಬಿ.ಝಡ್ ಜಮೀರ್ ಅಹಮದ್ ಖಾನ್ ಸಾಹೇಬರಿಗೂ ಹಾಗೂ ಕರ್ನಾಟಕ ರಾಜ್ಯ ವಕ್ಫ್ ಬೋರ್ಡ್ ಅಧ್ಯಕ್ಷರಾದ ಹುಸೇನ್ ಸಾಹೇಬ್ರವರಿಗೂ ಈ ಮೂಲಕ ನಾವು ಕೇಳ್ಕೊಳ್ಳೋದೇನೆಂದ್ರೆ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಜಿಲ್ಲೆಗಳ ಅಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ನಡೀತಾ ಇದೆ. ಆದ್ದರಿಂದ ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಮುಖಂಡರು ಹಾಗೂ ಸಮಾಜ ಸೇವಕರು ಹಾಗೂ ಜಿಲ್ಲಾ ಬಡಗಿ ಸಂಘದ ಅಧ್ಯಕ್ಷರಾದ ಎ ಜಾಕೀರ್ ಹುಸೇನ್ ಅವರಿಗೆ ನೇಮಕ ಮಾಡಬೇಕು. ಅವರಿಗೆ ನಾವು ಹೇಳ್ತಾ ಇರೋದು ಕಾರಣ ಏನಂದ್ರೆ, ಇವತ್ತು ಅವರು 30 ವರ್ಷಗಳಿಂದಲೂ ಕಾಂಗ್ರೆಸ್ ಪಕ್ಷದಲ್ಲಿ ಸಕ್ರಿಯ ಸದಸ್ಯರಾಗಿ, ಮುಖಂಡರಾಗಿ ಇವತ್ತು ಸ್ಥಳೀಯ ಸಂಸ್ಥೆ ಚುನಾವಣೆ ಆಗಿರ್ಬೋದು, ವಿಧಾನಸಭೆ ಚುನಾವಣೆ ಆಗಿರ್ಬೋದು, ಲೋಕಸಭೆ ಚುನಾವಣೆ ಆಗಿರ್ಬೋದು, ಈ ಚುನಾವಣೆಗಳಲ್ಲಿ ಅಭ್ಯರ್ಥಿಗಳನ್ನ ಗೆಲ್ಲಿಸುವ ಮುಖಾಂತರ ಅವರು ಇವತ್ತು ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದಾರೆ. ತಳಮಟ್ಟದ ಕಾರ್ಯಕರ್ತರಾಗಿಯೂ ಕೆಲಸ ಮಾಡಿದ್ದಾರೆ, ಇವತ್ತು ಮುಖಂಡರಾಗಿಯೂ ಇದ್ದಾರೆ. ಆದ್ರಿಂದ ಅವರನ್ನ ನೇಮಕ ಮಾಡೋದ್ರಿಂದ ಈ ವಕ್ಫ್ ಬೋರ್ಡ್ ಅಭಿವೃದ್ಧಿಗೆ ಬಹಳ ಸಹಕಾರಿಯಾಗುತ್ತೆ ಹಾಗೂ ಅಲ್ಪಸಂಖ್ಯಾತರ ಅಭಿವೃದ್ಧಿ, ಅಲ್ಪಸಂಖ್ಯಾತರ ಮಕ್ಕಳ ಅಭಿವೃದ್ಧಿ ಇಲಾಖೆ ಅಭಿವೃದ್ಧಿನಾಗುತ್ತೆ. ಆದ್ರಿಂದ ತಾವು ದಯಮಾಡಿ ಇವತ್ತು ಏನೇ ಆಗಿರ್ಬೋದು, ಇವತ್ತು ಕರ್ನಾಟಕ ರಾಜ್ಯ ವಕ್ಫ್ ಬೋರ್ಡ್ 11 ಸದಸ್ಯರ ಸಮಿತಿಗೂ ನಾವು ಈ ಮೂಲಕ ಕೇಳಿಕೊಳ್ಳೋದೇನೆಂದ್ರೆ ಎ ಜಾಕೀರ್ ಹುಸೇನ್ ಅವರೇ ನೇಮಕ ಮಾಡಬೇಕು. ಕಾರಣ ಏನಂದ್ರೆ, ಕೆಲವು ದಿನಗಳಿಂದ ಅವರು ನಮ್ಮ ಚಿತ್ರದುರ್ಗ ಜಿಲ್ಲಾ ಬಡಗಿ ಕಾರ್ಮಿಕರಿಗೆ 418 ನಿವೇಶನಗಳನ್ನ ನೀಡುವುದರ ಮುಖಾಂತರ ಇವತ್ತು ಎಲ್ಲಾ ಸಮಾಜದವ್ರನ್ನು ಸಮಾನವಾಗಿ ಕಾಣ್ತಕ್ಕಂಥವ್ರು, ಎಲ್ಲಾ ಸಮಾಜದವ್ರಿಗೂ ಅವರು ಬಹಳ ಹತ್ತಿರವಾಗಿ ಸಿಗತಕ್ಕಂಥ ಮುಖಂಡರಾಗಿದ್ದಾರೆ. ಆದ್ರಿಂದ ತಾವು ದಯಮಾಡಿ ಇಂಥ ಎಲ್ಲಾ ಸಮಾಜದವರನ್ನು ಸಮಾನ ಮನಸ್ಥಿತಿಯಿಂದ ತೆಗೆದುಕೊಂಡು ಹೋಗುವ ನಾಯಕನನ್ನೇ ಆಯ್ಕೆ ಮಾಡಬೇಕು ಅಂತ ಇವತ್ತು ನಮ್ಮ ಹಿರಿಯೂರು ತಾಲೂಕು ಕಟ್ಟಡ ಕಾರ್ಮಿಕರ ಹಾಗೂ ಬಡಗಿ ಕಾರ್ಮಿಕರ ಪರವಾಗಿ ಈ ಮೂಲಕ ನಾವು ನಿಮ್ಗೆ ಕೇಳ್ಕೊಳ್ತಾ ಇದ್ದೀವಿ. ನಮಸ್ಕಾರ.
ಸ್ಟೇಟ್ 11 ಭಾಷೆ ಸ್ಟೇಟ್ ಮೆಂಬರ್ ಆಗಿದ್ದಾರೆ. ಒಬ್ಬ ಮೆಂಬರ್ 11 ಜನದಲ್ಲಿ ಅವರೊಬ್ರು ಮೆಂಬರ್ ಆಗಿದ್ದಾರೆ. ಅಧ್ಯಕ್ಷರು ಇವರು ಅಲಿಬಾಬಾ ಅಂತೇಳಿ ಅಧ್ಯಕ್ಷರು ಚೇತನ್ ಆಗಿದ್ದಾರೆ. ಇವರೊಬ್ರು 11 ಜನದಲ್ಲಿ ಇವರು ಧರ್ಮದವ್ರದ್ದು
ಬೇರೆ ಸದಸ್ಯರುಗಳು
ತಾಲೂಕಿನ ಅವರು ಕಮಿಟಿ ಮಾಡ್ತಿದ್ದಾರೆ ಸರ್. ಅವರವರು ಇದು ಮಾಡ್ತಿದ್ದಾರೆ. ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ಮಾತ್ರ ನಾವು ಅಧ್ಯಕ್ಷ ಸ್ಥಾನಕ್ಕೆ ಕೊಡ್ರಿ ಅಂದಾಗ ನಾನು ಇದು ಮಾಡಿದ್ದೆ ಕೇಳಿ.
ಅಧ್ಯಕ್ಷ ಸ್ಥಾನ ಮಾತ್ರ ನೀವು ಸದಸ್ಯರು ಎಲ್ಲ ಡಿಸ್ಟ್ರಿಕ್ಟ್ ಎಲ್ಲ ತಾಲೂಕಲ್ಲೂ ಆಗ್ಬೋದು, ತೊಂದರೆ ಇಲ್ಲ.
ಹಾ, ಆಗ್ತದೆ, ಓಕೆ.
ಸ್ಥಳೀಯ ಶಾಸಕರು, ಸ್ಥಳೀಯ ಶಾಸಕರು.
ಏನ್ ಸರ್? ಅವರು ಲೆಟರ್ ಕೊಟ್ಟಿದ್ರು ನನಗೆ. ಹೋಗಿ ನಾನು ಲೆಟರ್ ಕೇಳಿದೆ, ಅವ್ರು ಲೆಟರ್ ಕೊಟ್ಟು ಅವ್ರು ಅಲಿಬಾಬಾಗೆ ಫೋನ್ ಮುಖಾಂತರ ಮಾತಾಡಿದ್ರು. ಇವ್ರು ಯಾರು ಅಂದ್ರೆ ವಿಡಿಯೋ ಕೊಡಿ ಅಂತ ಹೇಳಿಲ್ಲ. ಫಸ್ಟ್ ಅವ್ರ ಹತ್ರ ಹೋಗಿದ್ದೆ. ಆಮೇಲೆ ನಮ್ಮ ರಾಜ್ಯಾಧ್ಯಕ್ಷರು ಟಿಪ್ಪು ಸುಲ್ತಾನ್ ಅವರು ಲೆಟರ್ ಕೊಟ್ಟರು. ಫಸ್ಟ್ ಇವ್ರು ಕೊಟ್ಟರು, ಆಮೇಲೆ MLA ಕೊಟ್ಟರು. ಎಲ್ಲ ಸಂಘ ಸಂಸ್ಥೆಗಳು ನೀವು ಹೇಳುದು ನೀವು ಕೊಡ್ತೀರಾ, ನಮಗೆ ಇದಿಲ್ಲ. ನಿಮ್ದು ನಮಗೆ ನಿಮ್ದು ಮೊದಲಿಂದ ಗೊತ್ತೈತೆ ನಮ್ಮ ವಿಚಾರ.
ಈಗ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಎಷ್ಟು ಜನ ಆಕಾಂಕ್ಷಿಗಳಿದ್ದಾರೆ ನಿಮ್ಮ ಪ್ರಕಾರ?
ಇಲ್ಲಿ ಒಂದ್ 2-3 ಜನ ಇರ್ಬೋದು ಸರ್, ಅಷ್ಟೇ.
ಅಲ್ಲ, ನಿಮ್ಗೆ ಗೊತ್ತಿರೋ ಪ್ರಕಾರ ಕರೆಕ್ಟ್ ಆಗಿ ಹೇಳಿ.
ಏನಿಲ್ಲ, ನಮ್ಗೆ ಗಮನ ಬರ್ತಾ ಇಲ್ಲ, ನಮ್ಗೆ ಅಂತದ್ದು ಏನೋ ಗಮನ ಇಲ್ಲ. ನಾವು ಒಂದ್ 2-3 ಜನ ಇದ್ದಾರೆ.
ಅಲ್ಲ, ನೀವು ಅಧ್ಯಕ್ಷ ಆದ್ಮೇಲೆ ಗಮನ ಇದ್ದಿರೋದು ಬೇರೆ ಯಾರು ಕೈ ಮಾಡಿದ್ರೆ ಗೊತ್ತೇ ಆಗಲ್ಲ.
ಆಯ್ತಾಯ್ತು ಆಯ್ತು, ಒಂದ್ 5 ಜನ ಇರ್ಬೋದು.
ಅದನ್ನ ಹೇಳಿ ನಾನು.
ಐದು
ಇದ್ದಾರೆ 5 ಜನ ಅಧ್ಯಕ್ಷ ಅಂದ್ರೆ ಕಾಂಪಿಟೇಷನ್ ಇದ್ದೇ ಇರುತ್ತೆ.
ಆಯ್ತಾಯ್ತು.
ಇಲ್ಲ ಸರ್, ಎಷ್ಟು ಜನ ಇರೋ ಸಂಖ್ಯೆ ಕೇಳ್ತೀನಿ.
ಒಂದು
ಒಂದು 5 ಜನ ಇದ್ದಾರೆ.
ಇಬ್ರು ಮೂರು ಆಗ್ತೀನಂದ್ರು ವಾಪಸ್ ತಗೊಂಡ್ರೆ. ನನಗೆ ಮರ್ಯಾದೆ ಕೊಟ್ಟು ಒಂದು ಇದು ಮಾಡಿ ಒಂದು ಅವ್ರಿಗೆ ಇಲ್ಲಪ್ಪ ನಾನು ಹಾಕಲ್ಲ ಅಂತ ಇದ್ದೀನಿ ಅಂತ ಹೇಳಿ ನನಗೆ ಹೇಳಿ, ನಾನು ಇಲ್ಲ ನಾನು ಬರಲ್ಲ ಅಂತ ಹೇಳಿ ನನಗೆ ಒಂದು ಮರ್ಯಾದೆ ಕೊಟ್ಟಿದ್ರು, ಒಂದು ವಿಶ್ವಾಸ ಇದು ಮಾಡಿದ್ರು. ಅವ್ರು ಹೋಗಿ ಓದ್ತಿದ್ರು, ತುಮಕೂರು ಹತ್ರ ಹೋಗಿ ತುಮಕೂರು ಹತ್ರ ಹೋಗ್ತಿದ್ರು, ವಾಪಸ್ ಬಂದಿದ್ದಾರೆ. ಇಲ್ಲೇ ನಾನು ಬರ್ಬೇಕಂತ ಇದೆ,
ಅವ್ರ ಹೆಸರುಗಳು ಬಹಿರಂಗ ಪಡಿಸಕ್ಕಾಗತ್ತಾ?
ನೀನು ಐಡಿಯಾ ಇಲ್ಲ, ನಾನು ಏನು ಗಲಾಟೆ ಮಾಡಿಲ್ಲ ಏನಿಲ್ಲ. ಅವರೇ ವಿಶ್ವಾಸದಲ್ಲಿ ನೀನಿದೇನಪ್ಪ ನೀನು ಬಂದ್ಬಿಡ್ತು ಅಂದ್ರು. ಪೇಪರ್ನಾಗ ಬಂತು, ಟಿವಿನಾಗ ಬಂದ್ಬಿಡ್ತು, ನಾನು ನೋಡಿದೆ. ಹಂಗಾದ್ರೆ ನಾನು ಬರೋಲ್ಲ, ನೀನು ಇದ್ರೆ ಸಾಕು ನನಗೆ ಬಹಳ ವಿಶ್ವಾಸ ವ್ಯಕ್ತಪಡಿಸಿದ್ರು.
ಮಾಡ್ತಾರೆ. ರಾಜ್ಯ ಮಟ್ಟದಲ್ಲಿ ಆಗೋದು ಚುನಾವಣೆ.
ಹ್ಮ್ ಹ್ಮ್
ಚುನಾವಣೆ ಯಾರು ಮಾಡ್ಬೇಕಂದ್ರೆ ಮಸೀದಿಯ ಮುತವಲ್ಲಿಗಳು.
ಹ್ಮ್
ಎಷ್ಟು ರಾಜ್ಯದಲ್ಲಿ ಮಸೀದಿ ಮುತವಲ್ಲಿಗಳಿದ್ದಾರೆ, ಅಂಜುಮನ್ ಮುತವಲ್ಲಿ ಇದ್ದಾರೆ, ಅದನ್ನ ಸರ್ಕಾರದಲ್ಲಿ ರಿಜಿಸ್ಟರ್ ಆಗಿರ್ಬೇಕು.
ಹ್ಮ್
ಎಲ್ಲ ಮಸೀದಿಗಳು ವೋಟ್ ಮಾಡಕ್ ಬರಲ್ಲ. ವಕ್ಫ್ ಬೋರ್ಡ್ ನಲ್ಲಿ ರಿಜಿಸ್ಟರ್ ಆಗಿರ್ತಕ್ಕಂಥ ಮಸೀದಿಗಳಿರ್ಬೋದು, ಅಂಜುಮನ್ಗಳಿರ್ಬೋದು, ಅಂತವರು ಸುಮಾರು 1500 ಚಿಲ್ಲರೆ ಜನ ರಾಜ್ಯದಲ್ಲಿದ್ದಾರೆ.
ಹ್ಮ್
ಅವರು ಎರಡು ಜನಕ್ಕೆ ಹಾಕ್ತಾರೆ. ಅವರು ಇಬ್ರಿಗೆ ಇಬ್ರು ಗೆದ್ದು ಯಾರು ಜಾಸ್ತಿ ತಗೋಬೋದು, ಯಾರು ಕಮ್ಮಿ ತಗೋಬೋದು, ಅದು ಲೆಕ್ಕ ಬರಲ್ಲ. ಒಬ್ರು 300 ಓಟ್ ತಗೋಬೋದು, ಒಬ್ರು 400 ಓಟ್ ತಗೋಬೋದು, ಆ ಥರ ಲೆಕ್ಕ ಬರಲ್ಲ. ಇವ್ರ ಮೇಲೆ ಮತ್ತೆ 11 ಜನ ಇರ್ತಾರೆ ರಾಜ್ಯ ಮಟ್ಟದಲ್ಲಿ. ಕಮಿಟಿ ಇರುತ್ತೆ, MLC ಇರ್ತಾರೆ, ಅದರಲ್ಲಿ ಮಂತ್ರಿಗಳು ಇರ್ತಾರೆ, ಆಮೇಲೆ ಒಬ್ಬ ಮಹಿಳಾ ನಾಮಿನೇಟೆಡ್ ಇರ್ತಾರೆ. ಆ ತರ 11 ಜನ ಸೇರಿ ರಾಜ್ಯಾಧ್ಯಕ್ಷರನ್ನ ನೇಮಕಾತಿ ಮಾಡ್ತಾರೆ. ಅಲೀಮುಲ್ ಹಸೇನಿ ಈ ಗುಂಡೆ ನವಾಜ್ ಅಂತ ಎರಡು ಬಹಳ ದೊಡ್ಡ ಕ್ಷೇತ್ರಗಳು, ಅದರ ಅಪ್ಡೇಟ್ ಮಾಡಿದ್ದಾರೆ, ಡಾಕ್ಟರೇಟ್ ಮಾಡಿದ್ದಾರೆ.
ಅವ್ರ ಹೆಸರನ್ನ ಕಡೆ
ಈ ರಾಜ್ಯಾಧ್ಯಕ್ಷರ ಹುದ್ದೆ ಎಷ್ಟು ವರ್ಷ?
5 ವರ್ಷ.
5. ಮೊನ್ನೆ ಅನ್ವರ್ ಭಾಷಾ ಆಗಿದ್ರಲ್ಲ, ಅನ್ವರ್
ಆಗಿದ್ರು. ಅನ್ವರ್ ಬಾಷಾ ಅಂದ್ರೆ ಅವ್ರ ಕೊನೆ ಮೂಮೆಂಟ್ ನಲ್ಲಿ 3 ಜನ ಆಗಿದ್ರು ಆ ಟೈಮ್ನಲ್ಲಿ.
ಒಬ್ಬರೇ ಆಗ್ಬೇಕಂದ್ರೆ ಅವ್ರು ಹೊಂದಾಣಿಕೆ ಮಾಡ್ಕೊಂಡು ಎಷ್ಟು ಜನ
ಹೊಂದಾಣಿಕೆ
ಹೊಂದಾಣಿಕೆ ಮಾಡ್ಕೊಂಡು ವರ್ಷಕ್ಕೆ ಒಂದ್ಸರಿ ಆಗ್ಬೋದು.
ಆ ತರ ಇದೆ ಸರ್, ಆ ತರ ಇದೆ. ಒಬ್ಬರು ಅಧ್ಯಕ್ಷ, ಆಮೇಲೆ 11 ಜನ ಸಮಿತಿ ಇರ್ತದೆ, ಆ ಸಮಿತಿಯವರು ನಿರ್ಣಯ ಮಾಡೋದು.
ಸಮಿತಿ ಮಾಡೋದು ಯಾರು?
ಸಾವಿರಾರು ವರ್ಷಗಳಿಂದ ನಮ್ಮ ಮೊಹಮ್ಮದ್ ಪೈಗಂಬರ ಕಾಲದಿಂದ ದೊಡ್ಡ ದೊಡ್ಡ ಶ್ರೀಮಂತರು ದೇವರ ಹೆಸರಿನಲ್ಲಿ ದಾನ ಮಾಡ್ತಾರೆ. ವಕ್ಫ್ ಅಂದ್ರೆ ದಾನ, ದೇವರ ಹೆಸರು, ದೇವರ ಆಸ್ತಿ ಅಂತ ಅದು. ಆ ಜಾಗದಲ್ಲಿ ನಾವು ಹೋಗ್ಬೇಕಾದ್ರೆ ಬಹಳ ಪ್ರಾಮಾಣಿಕವಾಗಿರ್ಬೇಕಾಗ್ತದೆ. ಆದ್ರಿಂದ ಇವ್ರು ನಾನು ಬಂದಿದ್ದೀನಿ, ನಾನು ಪ್ರಾಮಾಣಿಕ ಮುಂದೆ ಬಂದ್ರೆ ಅಂತವ್ರಿಗೆ ಒಂದು ಅವಕಾಶ ಕೊಡೋದು ಒಳ್ಳೇದಂತ ನಾನು ಹೇಳ್ತೀನಿ.
ಟಿಪ್ಪು ಸುಲ್ತಾನ್ ನಿಮ್ಮ ವೇದಿಕೆಯಿಂದ ಆಗ್ರಹಿಸ್ತಾ ಇದ್ರಲ್ಲ, ಯಾರು ಈಗ ಫಸ್ಟ್ ಕೊಟ್ಟಂತೆ ನೀವು ಬೆಂಬಲ
ಕೊಟ್ಟಿದ್ದೀನಿ, ನಾನು ಲೆಟರ್ ಕೊಟ್ಟಿದ್ದೀನಿ. ನಮ್ಮ ಬೆಂಬಲ ಫಸ್ಟ್ ಲೆಟರ್ ನಾನೇ ಕೊಟ್ಟಿರೋದು, ನಮ್ಮ ಏರಿಯಿಂದ ಕೊಟ್ಟಿರೋದು.
ನಮ್ಮ ಜಾಕಿರ್ ಹುಸೇನ್ ಸ್ಟೇಟ್ ಚೇರ್ಮನ್ಗೆ ಇದಾಗ್ತಿರೋದು.
ಯಾಕಂದ್ರೆ
ಎಲ್ಲರಿಗೂ ನಮಸ್ಕಾರ. ಚಿತ್ರದುರ್ಗ ಎ ಜಾಕಿರ್ ಸಂಘ ಕಾರ್ಪೆಂಟರ್ ಸಂಘ ಮಾಡಿದ್ದೀವಿ. ಎಲ್ಲ ನಿಮಗೆಲ್ಲ ಗೊತ್ತೈತೆ. ನಿಮ್ಗೆಲ್ಲರಿಗೂ ಮಾಧ್ಯಮದವರಿಗೆ ನಾನು ಏನೇನು ಕೆಲಸ ಮಾಡ್ತೀನಿ, ಯಾವ ಥರ ಮಾಡ್ತೀನಿ ಅಂತ ಹೇಳಿ ಮಾಧ್ಯಮಗಳು ನಮ್ಮ ಲೋಕಲ್ನಾಗೆ ಎಲ್ಲರಿಗೂ ಗೊತ್ತೈತೆ. ನಾನು ಯಾವುದೇ ಹುದ್ದೆ ನಾನು ಇವತ್ತವರೆಗೂ ಕೇಳಿಲ್ಲ. ನಾನು ಹಂಗೆ ನಮ್ಮ ಖುದ್ದಾಗಿ ನಮ್ಮ ಕೈಯಿಂದ ಏನು ದುಡಿಮೆ ಮಾಡ್ತೀನಿ, ಒಂದು 25% ನಾನು ಖರ್ಚು ಮಾಡ್ಕೊಂಡು ಎಲ್ಲ ಜಾತಿಯಲ್ಲಿ ತಗೊಂಡು ಹೋಗ್ತಿದ್ದೀನಿ. ನಿಮ್ಗೆಲ್ಲರಿಗೂ ಗೊತ್ತಿದ್ದಂಗೆ ಈ ಸತಿ ಮಾತ್ರ ಒಂದು ಈ ಒಗ್ಗೂಡು ಇದು ಡಿಸ್ಟ್ರಿಕ್ಟ್ ಪರ್ಸೆಂಟ್ ರಾಜೀನಾಮೆ ಕೊಟ್ಟರು. ಅದರಿಂದ ನಾನು ಯಾರು ಅಂತೇಳಿ ನಾನು ಒಂದು ಒಳ್ಳೆ ಸೇವೆ ಮಾಡೋಣ ಅಂತೇಳಿ ನಾನು ಅದಕ್ಕೆ ಅರ್ಜಿ ಕೊಟ್ಟಿದ್ದೀನಿ. ಆ ಸಾಹೇಬರು ಒಳ್ಳೆಯವರು, ರಾಜ್ಯಾಧ್ಯಕ್ಷ, ರಾಜ್ಯ ಚೇರ್ಮನ್ರು ಬಹಳ ಒಳ್ಳೆ ಗುರುಗಳು ಇದ್ದಾರೆ. ಅದರಿಂದ ನಾನು ಗುರುಗಳ ಕೆಳಗೆ ನಾನು ಕೆಲಸ ಮಾಡ್ಬೇಕಂತ ನಾನು ನಂಬಿ ನಾನು ಇದಕ್ಕೆ ಅರ್ಜಿ ಕೊಟ್ಟಿದ್ದೀನಿ. ಎಲ್ಲ ಸಹಕಾರ ಮತ್ತು ಎಲ್ಲ ನಮ್ಮ ಡಿಸ್ಟ್ರಿಕ್ನಾಗೆ ಮುಖಂಡರಿಗೆ ಭೇಟಿ ಮಾಡಿ ಎಲ್ಲರಿಗೂ ಭೇಟಿ ಮಾಡಿದ್ದೀನಿ, ಎಲ್ಲ ಮಸೀದಿಗೆ ಹೋಗಿದ್ದೀನಿ, ಎಲ್ಲ ಅವ್ರಿಗೂ ಸಹಕಾರ ಚೆನ್ನಾಗೈತೆ. ಆಮೇಲೆ ಜಮೀರ್ ಅಹಮದ್ ಹತ್ರ ಅವರು ಹೇಳಿದ್ದೆ, ಅವರು ಒಪ್ಪಿಗೆ ಕೊಟ್ಟಿದ್ದಾರೆ. ಆಮೇಲೆ MLA ಅವರು ಲೆಟರ್ ಕೊಟ್ಟಿದ್ದಾರೆ. ಆಮೇಲೆ ಸಂಘ ಸಂಸ್ಥೆ ಎಲ್ಲ ನಮ್ಮ ಮುಸ್ಲಿಂ ಸಂಘಟನೆದೆಲ್ಲ ಅವರು ಲೆಟರ್ ಕೊಟ್ಟಿದ್ದಾರೆ. ಆಮೇಲೆ ರಾಜ್ಯಾಧ್ಯಕ್ಷ, ನಾನು ರಾಜ್ಯಾಧ್ಯಕ್ಷ ಯಾರಿದ್ದಾರೆ ವೆಂಕಟನಾಯ್ ಅವರು ಲೆಟರ್ ಕೊಟ್ಟಿದ್ದಾರೆ. ಬಹಳ ಸಾಕಷ್ಟು ನನಗೆ ಅಭಿಮಾನ ಹೇಳಿದ್ದಾರೆ ಎಲ್ಲ ಮುಖಂಡರು. ಆಗಲೇ ನಮ್ಮ ಜವಾನ್ ನಮ್ಮ ಇದು ಎಲ್ಲ ಮುಖಂಡರು ಏನಿದ್ದಾರೆ ಎಲ್ಲ ನಮ್ಮ ಪಂಗ ನಾಲ್ಕೈದು ಪಂಗ ಇದಾವೆ, ಎಲ್ಲ ಪಂಗದಲ್ಲಿ ನಾನು ಒಂದಾಗಿ ಇರ್ತೀನಿ. ಈ ಮಸೀದಿ ಆಗಲಿ, ದರ್ಗಾ ಆಗಲಿ, ಇದು ಅಂಜುಮಾನ್ ಆಗಲಿ, ಆಮೇಲೆ ಕಬ್ರಸ್ತಾನ್ ಆಗಲಿ ಒಳ್ಳೆ ಸೇವೆ ಮಾಡ್ತೀನಿ ಅಂತ ಹೇಳಿ ನಂಬಿದ್ದೀನಿ. ನಿಮ್ಮ ಸಹಕಾರ, ನಮ್ಮ ಜನಗಳ ಸಹಕಾರ ಬಹಳ ಐತೆ, ನನ್ನ ಮೇಲೆ ಅಭಿಮಾನ ಐತೆ. ಅದರಿಂದ ನಾನು ಈ ಮುಂದೆ ಬಂದಿದ್ದೇನೆ. ಯಾರೇ ನನಗೆ ಆಸೆ ಇಲ್ಲ 1 ರೂಪಾಯಿ ತಿನ್ನೋದು, ಅದ್ರ 1 ರೂಪಾಯಿ ನಾನು ಮಾಡೋದು ಆಸೆ ಇಲ್ಲ. ನನ್ನ ಐತೆ, ನನ್ನ ದೇವ್ರು ಕೊಟ್ಟಿದ್ದಾನೆ. ನಾನು ಅದು ನಾನು 1 ರೂಪಾಯಿ ಮುಟ್ಟಲ್ಲ, ಅದ್ರ ಬಗ್ಗೆ ನಾನು 1 ರೂಪಾಯಿ ಮುಟ್ಟಲ್ಲ. ಈ ಹುದ್ದೆ ಸಿಕ್ಕಿದ್ರೆ ನಾನು ಪ್ರಾಮಾಣಿಕ ನಾನು ಸೇವೆ ಮಾಡ್ತೀನಿ. ಬಡವರಿಗೆ ಅನುಕೂಲ ಆಗಬೇಕು. ಆಮೇಲೆ ಇದು ಉಪಯೋಗ ಹೆಚ್ಚು ಕಮ್ಮಿ ಉಪಯೋಗ ಮಾಡಿದ್ರೆ ಅದೆಲ್ಲ ನಿಲ್ಲಿಸಿ ನಾನು ಒಳ್ಳೆಯ ರೀತಿಯಲ್ಲಿ ನಾನು ಕೆಲಸ ಸೇವೆ ಸಲ್ಲಿಸ್ತೀನಿ ಅಂತ ಈ ಮಾಧ್ಯಮ ಮುಖಾಂತರ ಹೇಳ್ತೀನಿ.
ಜಾಕಿ ಸರ್ ಹುಸೇನ್ ಅವರ, ಈಗ ಈ ಹುದ್ದೆಗೆ ಕಾಂಪಿಟೇಷನ್ ಯಾರು ಕಾಂಪಿಟೇಟರ್ ಇದ್ದಾರ?
ಕಾಂಪಿಟೇಷನ್ ಇರ್ತಾರೆ ಸರ್, ಎಲ್ಲ ಹುದ್ದೆಗೆ ಕಾಂಪಿಟೇಷನ್ ಇರ್ತಾರೆ, ಇದ್ದಾರೆ ಇರ್ತಾರೆ.
ಇದ್ದಾರೆ.
ಅವು
ಸರ್ಕಾರ ನಿರ್ಣಯ ತಗೋಬೇಕು.
ಸರ್ಕಾರ ನಿರ್ಣಯ ತಗೋಬೇಕು. 11 ಜನ ಏನಿದ್ದಾರೆ ಕಮಿಟಿಯವರು, ಅವ್ರು ಎಲ್ಲರೂ ಕಮಿಟಿ ಒಪ್ಪಿಗೆ ಕೊಟ್ಟಿಲ್ಲ ನಮಗೆ. ಆದರೆ 99% ಒಪ್ಪಿಗೆ ಆಗೈತೆ, ಅದು 99% ಆಗೈತೆ ನನ್ನ ಒಪ್ಪಿಗೆ. ಆಮೇಲೆ ಚಿತ್ರದುರ್ಗ ಮಾತ್ರ ಕೊಡ್ಬೇಕು. ಆಮೇಲೆ ಹಿರಿಯೂರಿಗೆ, ಚಳ್ಳಕೆರೆಗೆ, ಹೊಸದುರ್ಗ ಕೊಟ್ಟರೆ ಅದು ಸಹಿಸಲ್ಲ, ಜನ ಸಹಿಸಲ್ಲ. ಇಲ್ಲಿ ಹೆಡ್ ಆಫೀಸಿಗೆ ಇಲ್ಲೇ ಬರ್ಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಆಮೇಲೆ ಅವರು ಬೇಕಾದವರಿಗೆ ಹಿರಿಯೂರು ಕೊಡ್ಬೋದು, ಚಳ್ಳಕೆರೆ ಕೊಡ್ಬೋದು. ಅಲ್ಲಿ ಇರೋಲ್ಲ, ಇಲ್ಲಿ ಎಲ್ಲ ಪೂರ್ತಿ ಇಲ್ಲಿ ಕೆಲಸ ನಡೆಯೋದು. ಇದು ಹೆಡ್ ಆಫೀಸ್ ಇದು ಚಿತ್ರದುರ್ಗ, ಇಲ್ಲಿಗೆ ಕೊಡ್ಬೇಕು, ದುರ್ಗಾಗೆ ಕೊಡ್ಬೇಕು. ಕೊಟ್ಟರೆ ನನಗೆ ಒಳ್ಳೆ, ನನಗೆ ಕೊಟ್ಟರೆ ನಾನು ಸೇವೆ ಸಲ್ಲಿಸ್ತೀನಿ, ಎಲ್ಲರಿಗೂ ಒಂದಾಗಿ ತಗೊಂಡು ಹೋಗ್ತೀನಿ.